ಏನು ಅವರು ಅವ್ರನ್ನ ರಕ್ಷಣೆ ಮಾಡ್ಬೇಕಂತೇಳಿ ವಿಜೇಂದ್ರ ಭಾಳ ಪ್ರಯತ್ನ ಮಾಡದ ನಮ್ಮನ್ನು ಹೊರಗೆ ಹಾಕ್ಬೇಕಂತ ಭಾಳ ಪ್ರಯತ್ನ ಮಾಡಿದ್ದ ಯಶಸ್ವಿಯಾಗಿದ್ದ ಈಗ ಅವ್ರನ್ನ ಉಳಿಸೋಲಕ್ಕೆ ಪ್ರಯತ್ನ ಮಾಡಿದ್ದ ವಿಫಲ ಆದ ವಿಜೇಂದ್ರನ ಅತ್ಯಂತ ಅವರು ಆತ್ಮೀಯರು ವಿಜೇಂದ್ರ ಜೊತೆಗೆ ನಿಮ್ಗೇನೂ ಅಂತ ಅವರು ಭರವಸೆ ಕೊಟ್ಟಿದ್ರು ಯತ್ನಾಳ್ ಅಷ್ಟೇ ಹೊರಗೆ ಹಾಕ್ತೀವಿ ಉಳ್ಕಿದ ಹಾಕೋದಿಲ್ಲ ನೀವೆಲ್ಲ ಸಾಕಷ್ಟು ನಮ್ಮ ಜೊತೆಗಿದ್ದೀರಿ ನಾವು ಯಾವಾಗ ಎಲ್ಲಿ ಓಟ ಹಾಕಂದಿರ ಅಲ್ಲಿ ಹಾಕೀರಿ ಭಾಳ ಸಮಾಧಾನ ಇದ್ದತ್ತು ವಿಜೇಂದ್ರ ಮತ್ತು ಅವ್ರ ಪೂಜ್ಯ ತಂದೆಯವರು ಹೇಳಿದರು ಆದರೆ ಪ ಕೇಂದ್ರ ವರಿಷ್ಠ ಮಂಡಳಿ ಯತ್ನಾಲ್ಕು ಮ್ಯಾಗೆ ತೊಗೊಂಡ ಕ್ರಮ ಅವ್ರಿಗೂ ಭಾಳ ಅಸತೃಪ್ತಿ ಇತ್ತು ಅದಕ್ಕೆ ಇದನ್ನು ಎರಡಕ್ಕೂ ಒಂದು ಪರಿಹಾರ ಕಂಡು ಇದೊಂದು ಕ್ರಮ ವಿಜೇಂದ್ರನ್ನ ಒಂದು ಸ್ಪಷ್ಟವಾದ ಸಂದೇಶ ಕೊಡಲಿಕ್ಕೆ ಕೇಂದ್ರ ಹೈಕಮಾಂಡ್ ನಿರ್ಣಯ ಮಾಡಿದೆ ಅಂತ ನನಗನ್ನಿಸ್ತದೆ ರಾಜ್ಯಾಧ್ಯಕ್ಷ ಹ್ಞೂ ಏನಿಲ್ಲ ಅವರು ಪಕ್ಷದ ಈಗ ನೋಡ್ರಿ ಆ ಒಂದು ನಡೀತು ಪಾಕಿಸ್ತಾನದ ಏನೋ ಸ್ವಲ್ಪ ಅವರು ಬಿಜಿ ಅದಾರ ಆದಟ್ಟು ಬೇಗನೆ ಮಾಡ್ಬೋದು ಇಲ್ಲ ಉಸ್ತುವಾರಿ ಅವರು ಅವರೇ ಹೇಳ್ಯಾರಲ್ರಿ ಈಗಾಗಲೇ ಅನೇಕ ಮಾಧ್ಯಮಗಳಿಗೆ ಬಂದೈತಿ ಪಕ್ಷದ ಸಂಘಟನೆ ಕುಸಿದು ಬಿಟ್ಟೈತಿ ಯಾವುದೇ ರೀತಿ ಒಳ್ಳೆಯ ಒಂದು ಪಕ್ಷದ ಇದು ಇಲ್ಲ ಅದಕ್ಕೇ ಒಂದು ಫೇಕ್ ಒಂದು ಸರ್ವೆ ಮಾಡಿ ಯಾವುದೋ ಒಂದು ಕೆಲಸಕ್ಕೆ ಬರಲಾರ ಏಜೆನ್ಸಿಗಳಿಗೆ ಕೊಟ್ಟು ನೂರ ಅರವತ್ತು ಸೀಟ್ ಬರ್ತಾವ ಅಂತೇಳಿ ಅಂದರೆ ವೈಭವೀಕರಣ ಮಾಡ್ಕೊಳಕ್ ಮಾಡಿತ್ತು ಅಂದರೆ ವಿಜೇಂದ್ರಿಗೆ ಭಯ ಬಂದಿದೆ ತೆಗೆದು ಏನಂತ ಈಗಲೇ ಚುನಾವಣೆ ಆದರೂ ನೂರ ಅರವತ್ತು ಸೀಟ್ ಬರ್ತಾವ ಅಂತ ಹೇಳ್ತಾರೆ ಸ್ವತಃ ಅವರ ಅಪ್ಪಟ್ಟು ಜನಪ್ರಿಯ ಎಲ್ಲ ಇದ್ದಾಗ್ಯೂ ಸಹಿತ ನೂರ ನಾಲ್ಕು ನೂರ ಹತ್ತು ದಾಟಲಿಲ್ಲ ಈಗ ನೂರ ಅರವತ್ತು ಎಕಡೆ ಹಾಕಿ ಬರ್ತಾವ ಏನೇನೋ ಒಂದು ಬೇಕಲ್ಲ ನಮ್ಮಲ್ಲಿ ಜಾತಿ ಜಾತಿ ಸಮೀಕರಣ ಆಗಿದೆ ಸರಿಯಾಗಿ ಸಮರ್ಪಕವಾಗಿ ಒಬ್ಬ ವಿರೋಧ ಪಕ್ಷ ಆಗಿ ಕರ್ನಾಟಕದಲ್ಲಿ ಇವತ್ತು ಕಾಂಗ್ರೆಸ್ಸನ್ನು ಇವತ್ತು ಜನರ ಮುಂದೆ ಬೆತ್ತಲೆ ಮಾಡುವಂಥದ್ದು ಏನಾದರೂ ಯಾವುದಾದ್ರೂ ಆರೋಪಗಳು ಗಂಭೀರವಾದಂಥ ಪ್ರಕರಣಗಳನ್ನ ತೆಗೆದು ಯಶಸ್ವಿಯಾಗಿ ಯಾವುದಾದ್ರೂ ಒಬ್ಬ ಮಂತ್ರಿನ ರಾಜೀನಾಮೆ ಕೊಡಿಸುವಂಥದ್ದಾಗಿದೆ ಒಂದು ಆಗಲ್ಲ ಈ ರೀತಿ ಇದರಿಂದ ಏನಾಗಿದೆ ಅಂದರೆ ಪಕ್ಷದ ಕಾರ್ಯಕರ್ತರಲ್ಲಿ ಒಂದು ಹಿಂದೂಗಳ ರಕ್ಷಣೆ ಇಲ್ಲ ಪಕ್ಷದ ನಾಯಕತ್ವದಲ್ಲಿ ಹಿಂದೂಗಳ ಬಗ್ಗೆ ಮಾತಾಡೋದಿಲ್ಲ ಹಿಂದೂಗಳ ಕೊಲೆ ಆದರೂ ಮಾತಾಡೋದಿಲ್ಲ ಒಂದು ಕಡೆ ಭ್ರಷ್ಟಾಚಾರ ಬಗ್ಗೆ ವಿಧಾನಸಭೆಯಲ್ಲಿ ಮಾತಾಡೋದಿಲ್ಲ ಮತ್ತು ಪಕ್ಷ ಬೆಳವಣಿಗೆ ಆಗಬೇಕು ಅದಕ್ಕೇ ಕೇಂದ್ರ ಹೈಕಮಾಂಡ್ ಭಾಳಷ್ಟು ಬೇಸರ ವ್ಯಕ್ತಪಡಿಸಿ ಭಾಳ ಅಸಮಾಧಾನ ಆಗಿ ಇವತ್ತೇನು ಮೂರು ದಿವಸನೂ ಬಂದಾರತಾರೆ ನಮ್ಮ ಅಗರ್ವಾಲ್ ಅವರು ಅವರೆಲ್ಲ ಸರಿಯಾಗಿ ಎಲ್ಲ ಜಿಲ್ಲೆಯ ಮುಕ್ತವಾಗಿ ಚರ್ಚೆ ಮಾಡೋ ಕ ಅಲ್ಲಿಯ ಕಾರ್ಯಕರ್ತರು ಕೆಲವೊಂದು ಅಧ್ಯಕ್ಷರಂತರೂ ವಿಜೇಂದ್ರ ಮಾಡಿದ್ದದ ಅವರಂತರೂ ವಿಜೇಂದ್ರ ಭಾರಿ ಐತ್ರಿ ಎರಡುನೂರ ಇಪ್ಪತ್ನಾಲ್ಕು ನೂರ ನಲ್ವತ್ತೈದು ಬರು ಸಂಭವ ಇತ್ತು ಕರ್ನಾಟಕದ ಸೀಟುಗಳು ಅಂತ ಹೇಳಿದ್ರು ಹೇಳ್ಬೋತಾರೆ ಎರಡುನೂರ ಇಪ್ಪತ್ತ್ನಾಲ್ಕಕ್ಕೆ ಎರಡುನೂರ ನಲ್ವತ್ತೈದು ಇಪ್ಪತ್ತು ವಿಜೇಂದ್ರ ಅಷ್ಟು ಪ್ರಭಾವ ಐತಿ ಹಿಂಗೆ ತುಂಬಿ ತುಳ್ಕೊಬೋದು ಕರ್ನಾಟಕದಿಂದ ಹೊರಗೆ ಎಮ್ ಎಲ್ ಎಗಳು ಹೇಳ್ತಾರೆ ಅದನ್ನು ಕೇಳಬಾರ್ದವ್ರು ಸಾಮಾನ್ಯ ಕಾರ್ಯಕರ್ತರು ನಿಷ್ಠಾವಂತ ಕಾರ್ಯಕರ್ತರು ಅನೇಕ ವರ್ಷಗಳಿಂದ ಪಕ್ಷ ಕಟ್ಟಿದಂಥವ್ರು ಕುಂಠರ್ಸ್ಕೊಂಡು ಮುಕ್ತವಾಗಿ ಒನ್ ಟು ಒನ್ ಚರ್ಚೆ ಮಾಡೋರು ಗುಂಪಿನ ಕೇಳಿದ್ರೆ ಯಾರು ಯಡಿಯೂರಪ್ಪ ವಿರುದ್ಧ ಹೇಳೋದಿಲ್ಲ ವಿಜೇಂದ್ರ ವಿರುದ್ಧ ಹೇಳೋದಿಲ್ಲ ಒಬ್ಬೊಬ್ಬರನ್ನ ಕರೆದು ಹೇಳಿದ್ರೆ ಎಮ್ ಎಲ್ ಎಗಳನ್ನೂ ಕರೆದು ಕೇಳ್ರಿ ಲೋಕಸಭಾ ಸದಸ್ಯರನ್ನೂ ಕೇಳ್ರಿ ಮಾಜಿ ಮೊನ್ನೆ ಸೋತ್ರಲ್ಲ ಲೋಕಸಭೆಗೆ ಮತ್ತು ಮೊನ್ನೆ ವಿಧಾನಸಭೆಗೆ ಸೋತರು ಪ್ರತಿಯೊಬ್ಬರು ಇಂಡಿವಿಜುವಲ್ ಅಲ್ಲಿ ಪ್ರಮುಖ ಕಾರ್ಯಕರ್ತನ ಕೇಳ್ರಿ ಈ ಹಿಂದಿನ ಇದ್ರಲ್ಲ ಅವ್ರ ಅಭಿಪ್ರಾಯ ತಗೋರಿ ಅಂದರೆ ತಗೊಂಡ್ರೆ ಮಾತ್ರ ಕರ್ನಾಟಕದಲ್ಲಿ ಬಿ ಜೆ ಪಿ ಮುಂದಿನ ಚುನಾವಣೆಯಲ್ಲಿ ಬಹುಮತದಿಂದ ರಾಜ್ಯದಲ್ಲಿ ಯಾಕಂದರೆ ಈ ಕಾಂಗ್ರೆಸ್ ಸಾಕಾಗಿದೆ ಕಾಂಗ್ರೆಸ್ನ ಭ್ರಷ್ಟಾಚಾರ ಅದು ಎಲ್ಲಿಗೆ ಹೋಗಿ ಆಕಾಶಕ್ಕೆ ಹೋಗಿ ಮುಟ್ಬಿಟ್ಟಿದೆ ನೋಡ್ರಿ ಸರ್ಕಾರ ದುಡ್ಡಿನಿಂದ ಇವತ್ತು ಡಿ ಕೆ ಶಿವಕುಮಾರ್ ಕೇಸಿಗೆ ನಾ ಹಾಕಿದ ಕೇಸಿಗೆ ಎರಡು ಕೋಟಿ ನಲ್ವತ್ತೆಂಟು ಲಕ್ಷ ರೂಪಾಯಿ ಬಿಲ್ ಕೊಟ್ಟಾರೆ ಕಪಿಲ್ ಸಿಬ್ಬಲ್ ಅವರು ಅಂದ್ರೆ ಸರ್ಕಾರ ದುಡ್ಡು ಹಾಕಿರಿ ಅವರು ಭ್ರಷ್ಟಾಚಾರ ಮಾಡಿದವ್ರು ಯಾರು ವ್ಯಕ್ತಿ ಅವರು ಫೀ ಕೊಡ್ಬೇಕಲ್ಲ ಈ ಸಿದ್ದರಾಮಯ್ಯ ಅವ್ರು ಮೂಡೋದು ಸರ್ಕಾರ ಯಾಕೆ ಕೊಡಬೇಕು ನೀವು ಸ್ವಂತ ಕೊಟ್ಟರೆ ನೀವು ನೀವು ಏನು ಬಡ್ರದಿರಾ ನೀವು ಲೂಟಿ ಮಾಡಲಾಕತ್ತೀರಿ ಎಲ್ಲರೂ ಹೇಳ್ತಾರೆ ನಲ್ವತ್ತು ಪರ್ಸೆಂಟ್ ಬಿ ಜೆ ಪಿ ನಲ್ವತ್ತು ಪರ್ಸೆಂಟ್ ಅಂತ ಹೇಳ್ತಿದ್ರು ಇವತ್ತವ್ರ ಮಾನಹಾನಿ ಹಾಕಿದ್ರು ಬಿ ಜೆ ಪಿ ಮ್ಯಾಗ ನೀವೇನು ಮಾಡಿದ್ರಪ್ಪ ಅವಾಗ ನಲ್ವತ್ತು ಪರ್ಸೆಂಟ್ ಅಂದಾಗ ಪೇ ಸಿ ಹಾಕಿದ್ರು ನೀವು ಯಾಕೆ ಅವಾಗ ಅವ್ರ ಮ್ಯಾಗ ನೀವು ಮಾನಹಾನಿ ಹಾಕಬಾರ್ದಾಗಿತ್ತು ಮೊನ್ನೆನೆ ಪಾಪ ನಾರಾಯಣ ನಾರಾಯಣಸ್ವಾಮಿ ನಮ್ಮ ಪ್ರಧಾನಮಂತ್ರಿ ಮೋದಿಯವ್ರಿಗೆ ಬೈದ ಮೇಲೆ ಪಾಪ ಒಬ್ಬ ದಲಿತ ಮುಖಂಡ ಅವ್ರಿಗೆ ಪ್ರಿಯಾಂಕಾ ಕರಿಗೆ ಟಕ್ಕರ್ ಕೊಟ್ಟರು ಅವ್ರು ರಾತ್ರಿ ಯಡಿಯೂರಪ್ಪ ಫೋನ್ ಮಾಡಿ ನೀವು ಕರ್ಗೆ ಮಂತನ ಬಗ್ಗೆ ಮಾತಾಡಬಾರತ್ತೀ ಸೂಚನೆ ಅಂದ್ರೆ ಇವರು ಹೊಂದಾಣಿಕೆ ಇಟ್ಟಿದ್ವಿ ರಾಜ್ಯದಲ್ಲಿ ಖರ್ಗೆ ಮಾತಾಡ್ಬೇಡ್ರಿ ಸಿದ್ದರಾಮಯ್ಯಗೆ ಮಾತಾಡಬೇಡ್ರಿ ಡಿ ಕೆ ಶಿವಕುಮಾರ್ ಮಾತಾಡಬೇಡ್ರಿ ಜಮೀರ್ ಅಹಮದ್ ಖಾನಿಗೆ ಮಾತಾಡಬೇಡ್ರಿ ಅಮ್ಮ ಮಾತಾಡೋದ್ರ ವಿರೋಧ ಪಕ್ಷ ಪಾಪ ಚಲವಾದ ನಾನು ಸಾಬ ಒಬ್ಬ ನಿಷ್ಠೆಯಿಂದ ಏನೋ ಒಬ್ಬ ದಲಿತರೊಳಗೆ ಒಂದು ಇಷ್ಟು ಗಟ್ಟಿಯಾಗಿ ಎಷ್ಟೋ ದಲಿತನ ಮುಖಂಡರು ಅದಾರ ಆದರೆ ಇಷ್ಟು ಗಟ್ಟಿಯಾಗಿ ಖಡ್ಗೆ ಅವರ ಬಗ್ಗೆ ಮಾತಾಡೋಂಥ ಒಂದು ಧೈರ್ಯ ತೋರಿಸೋದಂದ್ರೆ ನಾನು ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೇನೆ ಚಲವಾದಿ ನಾರಾಯಣ ಸ್ವಾಮಿ ಅವ್ರಿಗೆ ಯಾಕಂದ್ರೆ ನಿಷ್ಠೆಯನ್ನು ಮಾಡ್ಲಕ್ಕತ್ತಾರ ಮೋದಿಯವ್ರಿಗೆ ಬಾಯಿಗೆ ಬಂದಂಗೆ ಬೇಯ್ತಾರೆ ಯಾರು ಮಲ್ಲಿಕಾರ್ಜುನ ಖರ್ಗೆ ಹೇಳ್ತಾರೆ ನಾಗರಹಾಮ್ ಇದ್ದಂಗೆ ಅಂತ ಹೇಳ್ತಾರೆ ಹಿಂದೆ ಇವ್ರಂತರೂ ಇವ್ರನ್ನ ರಸ್ತೆಯಲ್ಲಿ ನಾವು ಹೊಡಿತೀವಿ ಇವತ್ತು ಪ್ರಿಯಾಂಕಾ ಖರ್ಗೆ ಹೇಳಿದ್ರು ಅಂದ್ರೆ ಬಾಯಿಗೆ ಬಂದಂಗೆ ಒಬ್ಬ ಪ್ರಧಾನಮಂತ್ರಿಗಳೇನು ಇವತ್ತು ಹೇಳ್ತಾ ಹೇಳ್ತಾಯಿದಾರಲ್ಲ ಇದು ಖರ್ಗೆ ಅವ್ರಿಗೆ ಶೋಭೆ ತೋರದಲ್ಲ ಅವ್ರ ಮಗ ಅಂತೂ ತೀರಾ ಅತಿ ಆಯಿತು ಏನೋ ಅಲ್ಲಿ ಯಾರೂ ಪ್ರಶ್ನೆ ಮಾಡಬಾರ್ದ ನೀವು ಐ ಬಿ ಒಳಗೆ ಯಾರನ್ನ ಹಾಕಿರೋ ಒಬ್ಬ ದಲಿತ ಮುಖಂಡನೇ ನೀವು ಅಂದರೆ ಮತ್ತೊಬ್ಬ ದಲಿತರು ಬೆಳಿಬಾರ್ದಾ ಇದನ್ನು ಪ್ರಶ್ನೆ ಕೇಳೋಕೆ ವಿಜೇಂದ್ರಿಗೆ ಏನು ಬ್ಯಾನ್ ಆಗಿದೆ ಇದನ್ನು ಪೂಜೆ ತಂದೆ ಯಾಕೆ ಉಳ್ದಿಲ್ಲ ಪಾಪ ಅವ್ರು ಅಶೋಕ ಚಲೋದ್ರೆ ಅನ್ಸಂದ್ರೂ ದೃಷ್ಟಿ ಮಾತಾಡಿದವ್ರನ್ನ ರಕ್ಷಣೆನೇ ಮಾಡ್ಲಿಕ್ಕೆ ಅವ್ರಿಗೆ ಆಗ್ತಾಯಿಲ್ಲ ಯಾರು ರೀ ಹ್ಞೂ ಏನೋ ಅವ್ರ ರಕ್ಷಣೆ ಇತ್ತಲ್ಲ ರೀ ಪೂಜ್ಯ ತಂದೆಯವರಾದ ಯಡಿಯೂರಪ್ಪ ಮತ್ತು ಪೂಜ್ಯ ತಂದೆಯವರ ಕಿರಿಯ ಮಗನಾದ ಶ್ರೀ ವಿಜೇಂದ್ರ ಅವ್ರದ್ದು ರಕ್ಷಣೆ ಇತ್ತವ್ರಿ ಯಾವುದೇ ಕಾಲಕ್ಕೂ ನಿಮ್ಮ ಉಚ್ಚಾಟನೆ ಮಾಡ್ಕೊಳ್ಳಾರ ನಾವು ನೋಡ್ಕೊತೀನಿ ಯತ್ನಾಳು ಒಂದು ಆಗಬೇಕಾಗಿತ್ತು ಹೋಗಿತ್ತು ಯತ್ನಾಳಿಂದ ಯಾವ ಕಾಲಕ್ಕೂ ತಗೋದಿಲ್ಲ ಏನೇನು ಹೇಳ್ತಾರೆ ಇಲ್ಲೂ ಒಂದು ಚೀಲಾಗ್ತಾ ಅಲ್ಲ ವಿಜೇಂದ್ರಂದು ಇವರಪ್ಪನ ಮನಿ ಅನ್ನೋದನ್ನು ಅತ್ಯಂತ ಗೌರವಯುತವಾಗಿ ಬಾಂಡ್ಯಾ ಏನು ಬೇಂಡ್ ಬಾಜಿ ಎಲ್ಲ ಹಚ್ಕೊಂಡು ಮುಂದೆ ನಾನು ಗೌರವಿತವಾಗಿ ಆಣಿ ಮೇಲೆ ಕುಣಿಸ್ಕೊಂಡು ತೊಗೋತೆ